ನಮಸ್ಕಾರ ಸ್ನೇಹಿತರೆ, S N C all in one ಚಾನಲ್ನ ಹೊಸ ವಿಡಿಯೋಗೆ ಸ್ವಾಗತ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಚೆನ್ನಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ ಹಾಗೂ ನಿಮ್ಮೆಲ್ಲ ಸ್ನೇಹಿತರಿಗೆ ಕಳಿಸಿಕೊಡಿ. ಜ್ಞಾನ. ಹಳೆಯ ಪುಸ್ತಕಗಳ ಸಾಲಿನಲ್ಲಿ ಹೊಸ ವಿಚಾರಗಳು ಅಡಗಿಕೊಂಡು ಕುಳಿತಿರುತ್ತವೆ. ಓದುಗರು ಮಾತ್ರ ಅವುಗಳನ್ನು ಕಂಡುಹಿಡಿದು ಗುರುತಿಸಬಲ್ಲರು. ಸ್ನೇಹ. ನಿಜವಾದ ಸ್ನೇಹ ಎನ್ನುವುದು ಜೊತೆಯಲ್ಲಿ ಓಡಾಡಿ ಒಡನಾಡಿ ಆಡುವ ಮಾತಿನಲ್ಲಿ ಇಲ್ಲ. ಅದು ಪ್ರತಿಕ್ಷಣ ಬರುವ ತೊಂದರೆಗಳಲ್ಲಿ ಕೈ ಹಿಡಿಯುವ ತಾಳ್ಮೆಯಲ್ಲಿ ಇದೆ. ಸಾಧನೆ. ಕಂಡ ಕನಸುಗಳನ್ನು ನನಸಾಗಿಸಲು ಪ್ರಯತ್ನ ಬಲು ಮುಖ್ಯ. ಕನಸುಗಳನ್ನೇ ಸಾಗರವೆಂದು ಭಾವಿಸಿದರೆ ನಿಮ್ಮ ಪರಿಶ್ರಮವೇ ಅದರ ದಡ ಸೇರಿಸುವ ದೋಣಿ. ಧೈರ್ಯ. ಗುಡುಗು ಗುಡುಗಿದರೆ ಭಯಪಡಬೇಡಿ, ಅದು ಶಬ್ದ ಮಾಡುತ್ತದೆ ಅಷ್ಟೆ. ಆದರೆ ಮೋಡಗಳ ಹಿಂದೆ ಹಿಂದೆ ಅಡಗಿರುವ ಸಿಡಿಲಿನ ಬಗ್ಗೆ ಮಾತ್ರ ಎಚ್ಚರ ಅಗತ್ಯ. ಚೈತನ್ಯ ತುಂಬುವ ಸೂರ್ಯನ ಬೆಳಕು ಸದಾ ನಮ್ಮದೇ ಎಂಬ ಧೈರ್ಯ ನಮಗಿರಬೇಕು. ಅಹಂಕಾರ. ನಿಮ್ಮ ಹೆಮ್ಮೆ ನಿಮ್ಮ ಸಾಧನೆಯ ತೂಕ ಹೊರುವಷ್ಟು ಶಕ್ತಿಯುತವಾಗಿರಲಿ. ಆದರೆ ಇದರಿಂದ ನಿಮ್ಮ ಸಾಧನೆಯ ಬೆಲೆಯನ್ನು ಗಾಳಿಗೆ ತೂರುವಷ್ಟು ಹೆಮ್ಮೆ ಪಡದಿರುವುದು ಉತ್ತಮ. ಅತಿಯಾದ ಹೆಮ್ಮೆಯು ಅಹಂ ಎನ್ನಿಸಿಕೊಳ್ಳುತ್ತದೆ. ಪ್ರೀತಿ ಪ್ರೇಮ. ಪ್ರೀತಿ ಪ್ರೇಮ ಹೃದಯಕ್ಕೆ ಸಂಬಂಧಿಸಿದ ವಿಷಯ. ಹೃದಯಕ್ಕೆ ಹತ್ತಿರವಾದ ಮಾತುಗಳು ಯಾವುದೇ ಭಾಷೆಯ ಸೀಮೆಯನ್ನು ಮೀರಿ ಹೋಗುತ್ತವೆ. ಸಮಯ. ಸಮಯಕ್ಕೆ ಹಣ ಕೊಡಬೇಕಾಗಿಲ್ಲ. ಅದು ಉಚಿತವಾದರೂ ಅದನ್ನು ಸರಿಯಾಗಿ ಬಳಸುವವರ ಕೈಯಲ್ಲಿ ಅದೇ ಬಹಳ ಮೌಲ್ಯವುಳ್ಳದ್ದಾಗಿರುತ್ತದೆ. ಸಾಧನೆ. ಒಮ್ಮೆಲೇ ಸಿಡಿಯುವ ಜ್ಯೋತಿಯು ಸಿಡಿಲಿನಂತೆ ಕ್ಷಣಿಕ. ಆದರೆ ನಿಧಾನವಾಗಿ ಬೆಳಗುವ ದೀಪವು ಪ್ರಶಾಂತವಾಗಿ ನಿರಂತರವಾಗಿ ಹೊತ್ತಿ ಉರಿಯುತ್ತದೆ ಮತ್ತು ತಾನು ಉರಿದಷ್ಟೂ ಸಮಯ ಇತರರಿಗೆ ಬೆಳಕನ್ನು ಕೊಡುತ್ತದೆ. ತಾಳ್ಮೆ. ಒಂದು ಮರವು ಹಣ್ಣು ಕೊಡಲು ವರ್ಷಗಳ ಕಾಲ ಕಾಯಬೇಕಾಗುತ್ತವೆ. ಆದರೆ ತಾಳ್ಮೆಯಿಲ್ಲದೆ ಸ್ವಾರ್ಥದಿಂದ ಕೂಡಿದ ಕಡಿಯುವ ಕೈ ಅದನ್ನು ಕ್ಷಣ ಮಾತ್ರದಲ್ಲಿ ನೆಲಕ್ಕುರುಳಿಸುತ್ತದೆ. ತಾಳ್ಮೆ ಬಹಳ ಮುಖ್ಯ. ಸಮಯ. ಉತ್ತಮ ಬದುಕು ನಮಗೆ ದೊರೆಯಬೇಕಾದರೆ ನಮಗೆ ಸಿಕ್ಕ ಸಮಯವನ್ನು ಸರಿಯಾಗಿ ಬಳಸಿಕೊಂಡು ಸಂತೋಷ ಕಂಡುಕೊಳ್ಳಬೇಕು. ಹಾನಿಯಾದ ಮತ್ತು ಕಳೆದುಹೋದ ಸಮಯ ಮರಳಿ ದೊರೆಯುವುದಿಲ್ಲ.
ದುರ್ಜನರು. ಸಜ್ಜನರು ನಿಸ್ವಾರ್ಥದಿಂದ ಮಾಡುವ ಕಾರ್ಯಗಳು ಗಾಳಿಯೊಡನೆ ಬೆರೆತ ಗಂಧದ ಪರಿಮಳದಂತೆ ಬಲುದೂರದವರೆಗೆ ಹರಡುತ್ತದೆ ಮತ್ತು ಬೀಸುವ ಗಾಳಿಯಲ್ಲಿ ದುರ್ಗಂಧವೂ ಸೇರುವಂತೆ ದುರ್ಜನರು ಅದನ್ನು ಕಲುಷಿತಗೊಳಿಸುತ್ತಾರೆ. ಮದ. ಅತಿಯಾದ ಯಾವುದೇ ಭಾವನೆಗಳು ಮದ ಎನಿಸಿಕೊಳ್ಳುತ್ತದೆ. ಅತಿಯಾದ ಹೆಮ್ಮೆಯೂ ಅತಿಯಾಗಿ ವರ್ತಿಸುವಂತೆ ಉತ್ತೇಜಿಸಿದಾಗ ಮದದ ಆವಿಷ್ಕಾರವಾಗುತ್ತದೆ. ಅಷ್ಟಮದಗಳನ್ನು ನಿಯಂತ್ರಿಸಬೇಕು. ವಿನಯ. ಬಾಳಿನ ವಿಶಿಷ್ಟವಾದ ವಿನ್ಯಾಸವೆಂದರೆ ವಿನಯ. ಇದನ್ನು ಜೀವನದಲ್ಲಿ ಅಳವಡಿಸಿಕೊಂಡು ನಿಭಾಯಿಸಬೇಕಾಗಿರುವ ಮತ್ತು ಬೆಳೆಸಬೇಕಾಗಿರುವ ಒಂದು ಮೌಲ್ಯ. ಇದು ಜೀವನವನ್ನು ಬಹಳ ಸಹ್ಯ ಹಾಗೂ ವರ್ಣರಂಜಿತವಾಗಿಸುತ್ತದೆ. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಚೆನ್ನಾಗಿದ್ದರೆ ಒಂದು ಲೈಕ್ ಕೊಡಿ ಹಾಗೂ ಎಲ್ಲರಿಗೂ ಶೇರ್ ಮಾಡಿ. ನಮಸ್ಕಾರ.